ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ಕೊತಾ, ಇವತ್ತು ಬೆಳಗ್ಗಿನ ಒಂದು ಪ್ರೊಮೋ ಬಿಟ್ಟಿದ್ರು ಮಲ್ಲಮ್ಮನ ಬಗ್ಗೆ. ಅಂದ್ರೆ ಇಡೀ ಪ್ರೊಮೋನ ಬಿಟ್ಟಿದ್ರು. ಆದ್ರೆ ಅದ್ರೊಳಗೆ ಮಲ್ಲಮ್ಮನ ಬಗ್ಗೆ ಹೆಚ್ಚಿಗೆ ತೋರಿಸಿದ್ದಾರು. ಅಂದ್ರೆ ಏನೈತೆ ಅನ್ನೋದನ್ನು ನಾವು ಈಗ ನೋಡ್ಬೇಕಾಗೈತಿ. ನೋಡೋಣ, ಈ ವಿಡಿಯೋ ನೋಡೋಣ. ಅನ್ನತನ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಿಗ್ ಬಾಸ್ನ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹೆಚ್ಚಿನ ವಿಡಿಯೋಗಳು ನನ್ನ ಚಾನಲ್ದಾಗ ಬರ್ತಿರ್ತಾವೆ. ಬಿಗ್ ಬಾಸ್ನ ದಿನನಿತ್ಯದ, ಅಂದ್ರೆ ದಿನನಿತ್ಯ ಪ್ರೋಮೋ, ದಿನನಿತ್ಯದ ಒಂದು ಕಂಟೆಂಟ್ ಏನೇನಿರುತ್ತೆ ಕಂಟೆಂಟ್ ಅದೆಲ್ಲ ನನ್ನ ಚಾನಲ್ ಒಳಗೆ ಬರ್ತಿರ್ತದೆ ಅಂತ ಹೇಳ್ಕೊತಾ, ಈಗ ಮಲ್ಲಮ್ಮನ ಬಗ್ಗೆ ನೋಡೋಣ. ಮಲ್ಲಮ್ಮನ ಜೊತೆ ಮಾತಾಡ್ಬೇಕಂತೇಳಿ ಕಂಟೆಸ್ಟೆಂಟ್ ರೂಮಿಗೆ ಅವ್ರು ಬಿಗ್ ಬಾಸ್ ಬಾ ಅಂತ ಹೇಳ್ತಾರೆ. ಆದ್ರೆ ಮಲ್ಲಮ್ಮಗೆ ಕಂಟೆಸ್ಟೆಂಟ್ ರೂಮ್ ಎಲ್ಲಿ ಐತೆ ಅನ್ನೋದು ಗೊತ್ತಿರಂಗಿಲ್ಲ. ಆ ಥರ ಮುಗ್ಧತೆ ಅದಾಳ ಮಲ್ಲಮ್ಮ. ಅಂದ್ರೆ ಈ ಥರ ಮುಗ್ಧತೆ ಇಟ್ಕೊಂಡ್ರೆ ಮಲ್ಲಮ್ಮ ಈಗೇನೋ ಜನರಿಗೆ ಮನರಂಜನೆ ಕೊಡತ್ತಾಳು. ಆದ್ರೆ ಮನರಂಜನೆ ಈಗ ಕೊಟ್ರಂದ್ರೆ ಮುಂದೆ ಆಕಿ ಕಂಟೆಸ್ಟೆಂಟ್ ಅಂತ ಬಂದ್ರೆ ಆಟ ಆಡಬೇಕಾಕೈತಿ, ಕೆಲವೊಂದು ರೂಲ್ಸ್ನ ಇದು ಮಾಡ್ಬೇಕು, ರೂಲ್ಸ್ನ ಫಾಲೋ ಮಾಡ್ಬೇಕಾಕೈತಿ. ರೂಲ್ಸನ್ನು ಫಾಲೋ ಮಾಡ್ತಾಳೆ, ಆದ್ರೆ ಆಟ ಆಡ್ಬೇಕಾಕೈತಿ, ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡ್ಬೇಕಾಕೈತಿ. ಆದ್ರೆ ಫಿಸಿಕಲಿ ಅಷ್ಟೊಂದು ಈಕಿ ಇಲ್ಲ ಅಂತ ಹೇಳ್ಬೋದು. ಅಂದ್ರೆ ಗೊತ್ತಾಕೈತಿ ನಿಮ್ಗೆ ಎಲ್ಲರಿಗೂ, ನೋಡಿದ್ರೂ ಗೊತ್ತಾಕೈತಿ ಫಿಸಿಕಲಿ ಯಾವ ಥರ ಅದಾಳು. ಅಂದ್ರೆ ಈಕಿ ಮಾಡೋಕ್ಕಾಕೈತೋ ಇಲ್ಲ ಅನ್ನೋದನ್ನು ಇನ್ನೂ ಗೊತ್ತಿಲ್ಲ. ಮತ್ತು ಈಕ್ಯೂ ಹೋದ ಸಲ ಅಂದ್ರೆ ಮಲ್ಲಮ್ಮಾಯಿನೂ ಹೋದ ಸಲ ಹನುಮಂತನ ಗತಿ ಏನೂ ಗೊತ್ತಿಲ್ಲ ಗೊತ್ತಿಲ್ಲ ಅನ್ಕೋತಾನ, ಎಲ್ಲ ಗೊತ್ತಿದ್ದು ಹಿಂಗೆ ಅನ್ನತ್ತಾಳು, ಅದು ನಮ್ಗೆ ಗೊತ್ತಿಲ್ಲ. ಈ ಥರ ಈ ಸಲ ಆ ಥರ ಟ್ವಿಸ್ಟ್ ಇಟ್ಕೊಂಡು ಮಲ್ಲಮ್ಮನ ಕರೆಸಿದಾರು. ಮೊದಲ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡತ್ತಾರು. ಈ ಮಲ್ಲಮ್ಮನು ಯಾವ ಥರ ಟ್ವಿಸ್ಟ್ ಇಟ್ಟು ಕರೆಸಿದಾರೋ ಅದು ನಮ್ಗೆ ಗೊತ್ತಿಲ್ಲ. ಈ ಮಲ್ಲಮ್ಮನ ನಾವು ನೋಡ್ಬೇಕಂದ್ರೆ ಬಿಗ್ ಬಾಸ್ದವ್ರು ಕರೆಸ್ತಾರೋ. ಕರೆಸಿ ಮೇಲ್ತ ಒಳಗೆ ಮಾತಾಡತ್ ಹೇಳ್ತಾರೋ. ಒಳಗೆ ಆಕಿಗೆ ಒಬ್ಬಾಕಿ ಹೋಗಿ ಅಂಜಿಕೆ ಬರ್ತಿರ್ತೈತಿ. ಹಂಗೆ ಹೊಳ್ಳಿ ಬಾಗ್ಲ ತೆಗೆದು ಬಾಗ್ಲ ಹಾಕೋದು ಅಂದು ಮಾಡಿ ನೋಡ್ತಿರ್ತಾಳು. ಯಾರು ಬರತ್ತಾರನ ಯಾರಿಲ್ಲ, ನಾ ಒಬ್ಬಾಕಿ ಬಂದಿನಣ್ಣ ಅಂತೇಳಿ, ನಾನು ಒಬ್ಬಾಕಿನ ಕರೆದಾರೇನ ಅವ್ರ ರೂಮಿಗೆ ಅಂಥೇಳಿ ನೋಡ್ತಿರ್ತಾರೋ. ಆದ್ರೆ ಈಗ ಮಲ್ಲಮ್ಮಗ ಏನು ಹೇಳ್ತಾರೋ, ನನ್ನ ಮಾತು ನಿಂಗೆ ಅಂದ್ರೆ ಅಲ್ಲಿ ಒಂದು ಏನು ಹೆಡ್ಫೋನ್ ಥರ ಒಂದು ಸೋಫಾ ಸೆಟ್ ರೆಡಿ ಮಾಡಿರ್ತಾರೋ. ಅಲ್ಲಿ ಹೋಗಿ ಕುಂತು ಮಾತಾಡೋದಿರ್ತೈತಿ. ಮಲ್ಲಮ್ಮ ಗೊತ್ತಿರಂಗಿಲ್ಲ, ಅಲ್ಲಿ ಹೋಗಿ ಕುಂಡ್ರತ್ ಹೇಳ್ತಾರೋ, ಕುಂಡಿರ್ತಾರೋ. ಮಲ್ಲಮ್ಮ ನನ್ನ ಮಾತು ನಿಂಗೆ ಸರಿಯಾಗಿ ಕರೆಕ್ಟಾಗಿ ಕೇಳ್ತೈತ್ಲೋ ಅಂತ ಕೇಳ್ತಾರೆ ಬಿಗ್ ಬಾಸ್ದವ್ರ. ಮಲ್ಲಮ್ಮ ಏನೂ ಉತ್ತರ ಕೊಡ್ದನ ಹಿಂಗೆ ಕೈ ಮುಕ್ಕೊಂಡು ಗಪ್ಪ ಕಣ್ಣು ಮುಚ್ಚಿ ಕುಂದಿರ್ತಾಳೆ. ಅವಾಗ ಮಲ್ಲಮ್ಮಗ ಏನೋ ಹೇಳ್ತಾರೋ ಬಿಗ್ ಬಾಸ್ದವ್ರ, ಮಲ್ಲಮ್ಮ ನನ್ನ ಬಗ್ಗೆ ನಿನಗೆ ನನ್ನ ಮಾತುಗಳು ಸ್ಪಷ್ಟವಾಗಿ ಕೇಳ್ತೈತಿ ಅಂತ ನೋಡಿ ಮಲ್ಲಮ್ಮ ಓಕೆ ರೀ ಓಕೆ ಸರ್ ಅಂತಂದ್ಬಿಡ್ತಾಳು. ಅಂದ್ರೆ ಆಕಿ ಯಾವುದೋ ಒಂದು ಲೋಕದಾಗ ಇರ್ತಾಳು. ಮಲ್ಲಮ್ಮ ನನ್ನೊಬ್ಬನೇ ಯಾಕೆ ಕರೆಸ್ಯಾರು, ನಾ ಒಬ್ಬಾಕಿ ಯಾಕೆ ಬಂದೇನಿ ಇಲ್ಲಿ ಅಂತೇಳಿ ಆಕಿ ಅಂಜಿಕೆ ಇರ್ತೈತಿ. ಅಂದ್ರೆ ಆ ಥರ ಆ ರೂಮ್ ಡಾರ್ಕ್ ರೂಮ್ ಒಳಗೆ ಆ ಥರ ಯಾವತ್ತೂ ಸೆಟ್ ಇದ್ದಿದ್ರು ಮಲ್ಲಮ್ಮ ಹೋಗಿರಂಗಿಲ್ಲ. ಅಂದ್ರೆ ಈ ಫಸ್ಟ್ ಟೈಮ್ ಹೋಗಿಲ್ಲ ಅಂದ್ರೆ ಆಕಿ ಅಂಜಿಕೆ ಬರ್ತಿರ್ತೈತಿ ಅಂತ ಎಲ್ಲರೂ ಅಂದ್ಕೊಂಡಾರು. ಮತ್ತು ಆಕಿ ಮೊದಲು ಹೋಗಿದ್ದಾಳು ಏನು ಟ್ವಿಸ್ಟ್ ಇಟ್ಕೊಂಡು ಆಕೆ ಬಂದಾಳು ಅಂತ ಯಾರಿಗೂ ಗೊತ್ತಿಲ್ಲ ಏನೂರಿಗೂ. ಮೊದಲ ಟ್ವಿಸ್ಟ್ ಕೊಡತ್ತಾರು. ಈಗ ಮಲ್ಲಮ್ಮ ಹೇಳಂತ್ಲೆ, ಮಲ್ಲಮ್ಮ ಏನರ ಒಂದು ಮಾತಾಡತ್ ಹೇಳ್ತಾರೋ. ಅಂದರೆ ಬಿಗ್ ಬಾಸ್ ಏನರ ಮಾತಾಡು ಮಲ್ಲಮ್ಮ ಅಂತ ಹೇಳಂತ್ಲೆ ಆಕೆ ಮಲ್ಲಮ್ಮ ಏನು ಹೇಳ್ತಾಳು, ಹತ್ತಿ ಬಗ್ಗೆ ಒಂದು ಒಗಟು ಹೇಳ್ತಾಳು. ಒಗಟು ಹೇಳಂತ್ಲೆ ಇದನ್ನ ಬಿಡಿಸ್ರಿ ಅಂತ ಹೇಳ್ತಾ ಆಕೆ ಬಿಗ್ ಬಾಸ್ಗೆ ಒಂದು ಕ್ವಶನ್ ಉಲ್ಟಾ ಕೇಳಿಬಿಡ್ತಾಳು. ಅವಾಗ ಬಿಗ್ ಬಾಸ್ದವ್ರ ಕರೆಕ್ಟ್ ಉತ್ತರ ಕೊಡ್ತಾರೋ, ಹತ್ತಿ ಅಂತೇಳಿ ಉತ್ತರ ಹೇಳ್ತಾರೋ. ಅವ್ರು ಸರಿ ಅಂತೇಳಿ ಅದು ಅವಾಗ ತಲೆ ಆಡಿಸ್ತಾಳೆ ಮಲ್ಲಮ್ಮ. ಆದ್ರೆ ಆಕೆ ಮಲ್ಲಮ್ಮ ಆಕೆ ಬಿಗ್ ಬಾಸ್ದವ್ರಿಗೆ ಏನು ಆದ್ರೆ ಬಿಗ್ ಬಾಸ್ ಏನು ಕೇಳ್ತಾರಂದ್ರೆ, ಫಸ್ಟ್ನೇ ಸಲ ಅಂದ್ರೆ ಇಷ್ಟು ಸೀಸನ್ ಒಳಗೆ ಫಸ್ಟ್ನೇ ಸತಿ ಒಬ್ರು ಕಂಟೆಸ್ಟೆಂಟ್ಸ್ ಬಿಗ್ ಬಾಸ್ಗೆ ಬಾಯಿ ಕಟ್ಟೋ ಥರ ಮಾಡಿದವ್ರು ಅಂದ್ರೆ ನೀನು. ಅಂದ್ರೆ ಯಾರೂ ಇನ್ನೂವರೆಗೂ ನಾನು ಬಿಗ್ ಬಾಸ್ ಕ್ವಶನ್ ಕೇಳಿರಲಿಲ್ಲ, ಟಾಸ್ಕನ್ನ ಕೊಟ್ಟಿರಲಿಲ್ಲ, ಟಾಸ್ಕ್ ಥರ ಒಂದು ಕ್ವಶನ್ ಕೊಟ್ಟಿರಲಿಲ್ಲ. ನೀನು ಫಸ್ಟ್ ಟೈಮ್ ಕೇಳಿದಿ, ನೀನು ಫಸ್ಟ್ ಟೈಮ್ ಕೇಳಿ ಬಿಗ್ ಬಾಸ್ಗೆ ಉತ್ತರ ಬರಲ್ದಂಗೆ ಮಾಡಿದಿ ಅಂತ ಹೇಳ್ತಾರೆ. ಆದ್ರೆ ಅವರು ಬಿಗ್ ಬಾಸ್ದವ್ರ ಈ ಥರ ಹೇಳಿಕಿಗೆ ಅಂದ್ರೆ ಆಕಿಗೂ ಸ್ವಲ್ಪ ಏನೋ ಖುಷಿ ಆಗಲಿ ಅಂತ ಹೇಳ್ತಾರೆ. ಆದ್ರೆ ಮಲ್ಲಮ್ಮ ಇಲ್ರಿ ಸರ್ ಅತ್ತೆ, ನಾ ಏನು ಹೇಳ್ರಿ ಅತ್ತೆ, ತಲೆ ಆಡಿಸಿ ಏನು ಗೊತ್ತಿಲ್ಲ ಅವ್ರದ್ದೇ ತಲೆ ಆಡಿಸ್ತಾಳು. ಅಂದ್ರೆ ಆಕಿಗೇನು ಮುಗ್ಧತೆ ದಾಳ ಅನಿಸ್ತೈತಿ. ಆ ಥರ ಮುಗ್ಧತೆ ಇಟ್ಕೊಂಡ್ರೆ ಮುಂದಿನ ದಿನಮಾನದಾಗ ಮಲ್ಲಮ್ಮಗ ಕಷ್ಟ ಆಕೈತಿ ಅಂತ ಹೇಳ್ಬೋದು. ಯಾಕಂದ್ರೆ ಆಕಿ ಕಂಟೆಸ್ಟೆಂಟ್ ಅಂದ್ರೆ ಕೆಲವೊಂದು ಟಾಸ್ಕ್ನ ಕಂಪ್ಲೀಟ್ ಮಾಡ್ಬೇಕಾಕೈತಿ, ಪಾಯಿಂಟ್ಸ್ಗಳ ಮೇಲೆ ಇರ್ಬೇಕಾಕೈತಿ. ಆದ್ರೆ ಪಾಯಿಂಟ್ಸ್ಗಳ ಮೇಲೆ ಇರ್ಬೇಕಂದ್ರೆ ಮಲ್ಲಮ್ಮ ಸ್ಟ್ರಾಂಗ್ ಆಗಿರಬೇಕು. ಬೆಳಿಗ್ಗೆ ಇವತ್ತು ನಿನ್ನೆ ಬೆಳಿಗ್ಗೆ ನಾನು ಬಿಗ್ ಬಾಸ್ ನೋಡಿದಾಗ ಸ್ವಲ್ಪ ವರ್ಕೌಟ್ ಏನೋ ಮಾಡತ್ತೇಳಿ ಮಲ್ಲಮ್ಮ ಯಾರೋ ಹಿಡಿದು ಡಂಬಲ್ ತೊಗೊಂಡು ಕಾವ್ಯನೋ ಮೋಸ್ಟ್ಲಿ ಕಾವ್ಯ ಇರ್ಬೋದು, ಅವ್ರು ಕಾವ್ಯ ಅವರು ಡಂಬಲ್ ತೊಗೊಂಡು ಸ್ವಲ್ಪ ವರ್ಕೌಟ್ ಮಾಡಿದ್ಲು. ಅವಾಗ ಇದೆಲ್ಲ ಆಗಲ್ಲ ಅಂತ ಮತ್ತು ಸ್ವಲ್ಪ ರನ್ನಿಂಗ್ ಏನೋ ಯಾರ ಜೊತೆ ಹಿಂದಿಂದ ಓಡಾಡಿ ರನ್ನಿಂಗು ಮಾಡಿದ್ಲು. ಆದರೆ ಈ ಥರ ಫಿಸಿಕಲ್ನ ಮುಂದೆ ಇಟ್ಟಿಟ್ಕೊಂಡ್ರೆ ಟಾಸ್ಕ್ನ ಕಂಪ್ಲೀಟ್ ಮಾಡೋಕೆ ಸಾಧ್ಯ ಆಕೈತಿ. ಅಲ್ಲಿ ತನಕ ನೋಡುನು, ಮುಂದಿನ ವಿಡಿಯೋ ಒಳಗೆ ಮಲ್ಲಮ್ಮನ ಬಗ್ಗೆ ಹೇಳ್ತಾರೆ ಅನ್ಕೋತಾ ಅಲ್ಲಿ ತನಕ ನೋಡುನು, ಬಾಯ್.